ನಮಸ್ಕಾರ ಸ್ನೇಹಿತರೆ, ಇಂದು ನಾವು ನಿಮಗಾಗಿ Karnataka ದ ಎಲ್ಲಾ ಇನ್ನೂರ ಇಪ್ಪತ್ನಾಲ್ಕು ಸೀಟುಗಳ ಅತ್ಯಂತ ತಾಜಾ ಮತ್ತು ನಿಖರವಾದ ಒಪಿನಿಯನ್ ಪೋಲ್ ಅನ್ನು ಹೊತ್ತು ತಂದಿದ್ದೇವೆ. Karnataka ದಲ್ಲಿ ಮುಂಬರುವ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಯಾರ ಸರ್ಕಾರ ರಚನೆಯಾಗಲಿದೆ? ಕಾಂಗ್ರೆಸ್ ತನ್ನ ಅಧಿಕಾರವನ್ನು ಉಳಿಸಿಕೊಳ್ಳಲು ಸಾಧ್ಯವಾಗುತ್ತದೆಯೇ ಅಥವಾ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟ ಅಧಿಕಾರಕ್ಕೆ ಮರಳುತ್ತದೆಯೇ? ಇಂದಿನ ಈ ವಿಶೇಷ ಒಪಿನಿಯನ್ ಪೋಲ್ನಲ್ಲಿ ನಾವು Karnataka ದ ಎಲ್ಲಾ ಇನ್ನೂರ ಇಪ್ಪತ್ನಾಲ್ಕು ಸೀಟುಗಳ ಸಮೀಕ್ಷೆಯನ್ನು ತಂದಿದ್ದೇವೆ. ಅದು ಇಂದಿನ ದಿನಾಂಕದಂದು ಸಾರ್ವಜನಿಕರ ಮನಸ್ಥಿತಿ ಏನಿದೆ ಎಂಬುದನ್ನು ನಿಮಗೆ ತಿಳಿಸುತ್ತದೆ. ಒಂದೆಡೆ ಮುಖ್ಯಮಂತ್ರಿ Siddaramaiah ಮತ್ತು ಡಿಕೆ ಶಿವಕುಮಾರ್ ಅವರ ಜೋಡಿಯಿದೆ. ಅವರು ತಮ್ಮ ಗ್ಯಾರಂಟಿಗಳು ಮತ್ತು ಕೆಲಸದ ಆಧಾರದ ಮೇಲೆ ಮತ್ತೆ ಮೈದಾನಕ್ಕೆ ಇಳಿಯಲು ಸಿದ್ಧತೆ ನಡೆಸುತ್ತಿದ್ದಾರೆ. ಮತ್ತೊಂದೆಡೆ ಬಿಜೆಪಿ ಮತ್ತು HD Kumaraswamy ಅವರ ಜೆಡಿಎಸ್ ಒಂದು ಪ್ರಬಲ ಸವಾಲಾಗಿ ಹೊರಹೊಮ್ಮುತ್ತಿದೆ. ಹಾಗಾದರೆ ತಡಮಾಡದೆ ನೋಡೋಣ Karnataka ದ ಎಲ್ಲಾ ಸೀಟುಗಳ ಈ ಅತ್ಯಂತ ನಿಖರ ಮತ್ತು ತಾಜಾ ಒಪಿನಿಯನ್ ಪೋಲ್. ಬನ್ನಿ, ಮೊದಲು ನಾವು Karnataka ದ ಬೆಳಗಾವಿ ಜಿಲ್ಲೆಯ ಬಗ್ಗೆ ಮಾತನಾಡೋಣ. ಇಲ್ಲಿ ಒಟ್ಟು ಹದಿನೆಂಟು ಸೀಟುಗಳಿವೆ. ಈ ಹದಿನೆಂಟು ಸೀಟುಗಳ ತಾಜಾ ಒಪಿನಿಯನ್ ಪೋಲ್ ಸಮೀಕ್ಷೆಯನ್ನು ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ ಹನ್ನೊಂದು ಸೀಟುಗಳನ್ನು ಗೆಲ್ಲಬಹುದು. ಅದೇ ವೇಳೆ ಕಾಂಗ್ರೆಸ್ ಪಾರ್ಟಿ ಬೆಳಗಾವಿ ಜಿಲ್ಲೆಯಲ್ಲಿ ಐದು ಸೀಟುಗಳಲ್ಲಿ ಗೆಲುವು ಸಾಧಿಸಬಹುದು. ಇದರ ಹೊರತಾಗಿ HD Kumaraswamy ಅವರ ನೇತೃತ್ವದ ಜೆಡಿಎಸ್ ಇಲ್ಲಿ ಒಂದು ಸೀಟನ್ನು ತನ್ನದಾಗಿಸಿಕೊಳ್ಳಬಹುದು. ಇನ್ನು ಇತರ ಪಾರ್ಟಿಯು ಇಲ್ಲಿ ಒಂದು ಸೀಟನ್ನು ವಶಪಡಿಸಿಕೊಳ್ಳಬಹುದು. ಬೆಳಗಾವಿ ಜಿಲ್ಲೆಯಲ್ಲಿ ಮುಂಬರುವ ಚುನಾವಣೆಯಲ್ಲಿ ಬಿಜೆಪಿಯ ಹಿಡಿತ ಸಾಕಷ್ಟು ಬಲವಾಗಿರಬಹುದು. ಇಲ್ಲಿ ಸಾರ್ವಜನಿಕರು ಬಿಜೆಪಿ ಕನಿಷ್ಠ ಹನ್ನೊಂದು ಸೀಟುಗಳನ್ನು ಗೆಲ್ಲುತ್ತದೆ ಎಂದು ನಂಬಿದ್ದಾರೆ. ಇದರ ನಂತರ ಮುಂದಿನ ಜಿಲ್ಲೆ ವಿಜಯಪುರ. ಇಲ್ಲಿ ವಿಧಾನಸಭೆಯ ಒಟ್ಟು ಎಂಟು ಸೀಟುಗಳು ಬರುತ್ತವೆ. ಈ ಎಂಟು ಸೀಟುಗಳ ತಾಜಾ ಒಪಿನಿಯನ್ ಪೋಲ್ ಸಮೀಕ್ಷೆಯನ್ನು ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ ಐದು ಸೀಟುಗಳಲ್ಲಿ ಕಮಲ ಅರಳಿಸಬಹುದು. ಅದೇ ವೇಳೆ ಕಾಂಗ್ರೆಸ್ ಈ ಜಿಲ್ಲೆಯಲ್ಲಿ ಮೂರು ಸೀಟುಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಬಹುದು. ಆದರೆ HD Kumaraswamy ನೇತೃತ್ವದ ಜೆಡಿಎಸ್ ಮತ್ತು ಇತರರ ಖಾತೆ ಇಲ್ಲಿ ತೆರೆಯುವುದು ಕಷ್ಟವಿದೆ. ವಿಜಯಪುರದಲ್ಲಿ ಸಾರ್ವಜನಿಕರ ಅಭಿಪ್ರಾಯದಂತೆ ಬಿಜೆಪಿಯ ಸ್ಥಿತಿ ಬಲವಾಗಿರಬಹುದು. ಇಲ್ಲಿ ಬಿಜೆಪಿ ಐದು ಅಥವಾ ಅದಕ್ಕಿಂತ ಹೆಚ್ಚು ಸೀಟುಗಳನ್ನು ಗೆಲ್ಲಬಹುದು ಎಂದು ಅಂದಾಜಿಸಲಾಗಿದೆ. ಇದರ ನಂತರ ಮುಂದಿನ ಜಿಲ್ಲೆ ಚಾಮರಾಜನಗರ. ಇಲ್ಲಿ ವಿಧಾನಸಭೆಯ ಒಟ್ಟು ನಾಲ್ಕು ಸೀಟುಗಳು ಬರುತ್ತವೆ. ಈ ನಾಲ್ಕು ಸೀಟುಗಳ ತಾಜಾ ಒಪಿನಿಯನ್ ಪೋಲ್ ಸಮೀಕ್ಷೆಯನ್ನು ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ ಒಂದು ಸೀಟಿನಲ್ಲಿ ಕಮಲ ಅರಳಿಸಬಹುದು. ಅದೇ ವೇಳೆ ಕಾಂಗ್ರೆಸ್ ಈ ಜಿಲ್ಲೆಯಲ್ಲಿ ಮೂರು ಸೀಟುಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಬಹುದು. ಆದರೆ HD Kumaraswamy ನೇತೃತ್ವದ ಜೆಡಿಎಸ್ ಮತ್ತು ಇತರರ ಖಾತೆ ಇಲ್ಲಿ ತೆರೆಯುವುದು ಕಷ್ಟವಿದೆ. ಚಾಮರಾಜನಗರದಲ್ಲಿ ನೋಡಿದರೆ ಕಾಂಗ್ರೆಸ್ ಹಿಡಿತ ಸಾಕಷ್ಟು ಬಲವಾಗಿರಬಹುದು. ಇಲ್ಲಿ ಕಾಂಗ್ರೆಸ್ ಮೂರು ಅಥವಾ ಪೂರ್ಣ ನಾಲ್ಕು ಸೀಟುಗಳನ್ನು ಗೆಲ್ಲಬಹುದು ಎಂದು ನಂಬಲಾಗಿದೆ.
ಇದರ ನಂತರ ಮುಂದಿನ ಜಿಲ್ಲೆ ಬಾಗಲಕೋಟೆ. ಇಲ್ಲಿ ವಿಧಾನಸಭೆಯ ಒಟ್ಟು ಏಳು ಸೀಟುಗಳು ಬರುತ್ತವೆ. ಈ ಏಳು ಸೀಟುಗಳ ತಾಜಾ ಒಪಿನಿಯನ್ ಪೋಲ್ ಸಮೀಕ್ಷೆಯನ್ನು ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ ಐದು ಸೀಟುಗಳನ್ನು ಗೆಲ್ಲಬಹುದು. ಅದೇ ವೇಳೆ ಕಾಂಗ್ರೆಸ್ ಪಾರ್ಟಿ ಈ ಜಿಲ್ಲೆಯಲ್ಲಿ ಒಂದು ಸೀಟಿನಲ್ಲಿ ಗೆಲುವು ಸಾಧಿಸಬಹುದು. ಇದರ ಹೊರತಾಗಿ HD Kumaraswamy ನೇತೃತ್ವದ ಜೆಡಿಎಸ್ ಕೂಡ ಇಲ್ಲಿ ಒಂದು ಸೀಟನ್ನು ತನ್ನದಾಗಿಸಿಕೊಳ್ಳಬಹುದು. ಇನ್ನು ಇತರ ಪಾರ್ಟಿಯ ಖಾತೆ ಇಲ್ಲಿ ತೆರೆಯುವುದು ಕಷ್ಟ ಎಂದು ಕಂಡುಬರುತ್ತಿದೆ. ಬಾಗಲಕೋಟೆ ಜಿಲ್ಲೆ ಬಿಜೆಪಿಯ ಬಲವಾದ ಕೋಟೆಯಾಗಿದೆ. ಇಲ್ಲಿ ಬಿಜೆಪಿ ಕನಿಷ್ಠ ಐದು ಸೀಟುಗಳನ್ನು ಗೆಲ್ಲಬಹುದು ಎಂದು ಅಂದಾಜಿಸಲಾಗಿದೆ. ಇದರ ನಂತರ ಮುಂದಿನ ಜಿಲ್ಲೆ ಯಾದಗಿರಿ. ಇಲ್ಲಿ ವಿಧಾನಸಭೆಯ ಒಟ್ಟು ನಾಲ್ಕು ಸೀಟುಗಳು ಬರುತ್ತವೆ. ಈ ನಾಲ್ಕು ಸೀಟುಗಳ ತಾಜಾ ಒಪಿನಿಯನ್ ಪೋಲ್ ಸಮೀಕ್ಷೆಯನ್ನು ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ ಎರಡು ಸೀಟುಗಳಲ್ಲಿ ಕಮಲ ಅರಳಿಸಬಹುದು. ಅದೇ ವೇಳೆ ಕಾಂಗ್ರೆಸ್ ಕೂಡ ಈ ಜಿಲ್ಲೆಯಲ್ಲಿ ಎರಡು ಸೀಟುಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಬಹುದು. ಆದರೆ HD Kumaraswamy ನೇತೃತ್ವದ ಜೆಡಿಎಸ್ ಮತ್ತು ಇತರರ ಖಾತೆ ಇಲ್ಲಿ ತೆರೆಯುವುದು ಕಷ್ಟವಿದೆ. ಯಾದಗಿರಿಯಲ್ಲಿ ಮುಂಬರುವ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ತುರುಸಿನ ಸ್ಪರ್ಧೆ ಕಂಡುಬರಬಹುದು. ಇದರ ನಂತರ ಮುಂದಿನ ಜಿಲ್ಲೆ ರಾಯಚೂರು. ಇಲ್ಲಿ ವಿಧಾನಸಭೆಯ ಒಟ್ಟು ಏಳು ಸೀಟುಗಳು ಬರುತ್ತವೆ. ಈ ಏಳು ಸೀಟುಗಳ ತಾಜಾ ಒಪಿನಿಯನ್ ಪೋಲ್ ಸಮೀಕ್ಷೆಯನ್ನು ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ ಎರಡು ಸೀಟುಗಳಲ್ಲಿ ಕಮಲ ಅರಳಿಸಬಹುದು. ಅದೇ ವೇಳೆ ಕಾಂಗ್ರೆಸ್ ಈ ಜಿಲ್ಲೆಯಲ್ಲಿ ಐದು ಸೀಟುಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಬಹುದು. ಆದರೆ HD Kumaraswamy ನೇತೃತ್ವದ ಜೆಡಿಎಸ್ ಮತ್ತು ಇತರರ ಖಾತೆ ಇಲ್ಲಿ ತೆರೆಯುವುದು ಕಷ್ಟವಿದೆ. ರಾಯಚೂರಿನಲ್ಲಿ ನೋಡಿದರೆ ಕಾಂಗ್ರೆಸ್ ಹಿಡಿತ ಸಾಕಷ್ಟು ಬಲವಾಗಿದೆ. ಇಲ್ಲಿ ಕಾಂಗ್ರೆಸ್ ಕನಿಷ್ಠ ಐದು ಸೀಟುಗಳನ್ನು ಗೆಲ್ಲಬಹುದು ಎಂದು ಅಂದಾಜಿಸಲಾಗಿದೆ. ಇದರ ನಂತರ ಮುಂದಿನ ಜಿಲ್ಲೆ ಕಲಬುರ್ಗಿ. ಇಲ್ಲಿ ವಿಧಾನಸಭೆಯ ಒಟ್ಟು ಒಂಬತ್ತು ಸೀಟುಗಳು ಬರುತ್ತವೆ. ಈ ಒಂಬತ್ತು ಸೀಟುಗಳ ತಾಜಾ ಒಪಿನಿಯನ್ ಪೋಲ್ ಸಮೀಕ್ಷೆಯನ್ನು ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ ಮೂರು ಸೀಟುಗಳನ್ನು ಗೆಲ್ಲಬಹುದು. ಅದೇ ವೇಳೆ ಕಾಂಗ್ರೆಸ್ ಪಾರ್ಟಿ ಈ ಜಿಲ್ಲೆಯಲ್ಲಿ ಐದು ಸೀಟುಗಳಲ್ಲಿ ಗೆಲುವು ಸಾಧಿಸಬಹುದು. ಇದರ ಹೊರತಾಗಿ HD Kumaraswamy ನೇತೃತ್ವದ ಜೆಡಿಎಸ್ ಇಲ್ಲಿ ಒಂದು ಸೀಟನ್ನು ತನ್ನದಾಗಿಸಿಕೊಳ್ಳಬಹುದು. ಇನ್ನು ಇತರ ಪಾರ್ಟಿಯ ಖಾತೆ ಇಲ್ಲಿ ತೆರೆಯುವುದು ಕಷ್ಟ ಎಂದು ಕಂಡುಬರುತ್ತಿದೆ. ಕಲಬುರ್ಗಿ ಜಿಲ್ಲೆಯಲ್ಲೂ ಕಾಂಗ್ರೆಸ್ ಯಾವಾಗಲೂ ಉತ್ತಮ ಪ್ರದರ್ಶನ ನೀಡುತ್ತದೆ. ಇಂತಹ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಐದು ಅಥವಾ ಅದಕ್ಕಿಂತ ಹೆಚ್ಚು ಸೀಟುಗಳನ್ನು ಗೆಲ್ಲಬಹುದು ಎಂದು ಅಂದಾಜಿಸಲಾಗಿದೆ. ಹಾಗಾಗಿ ಮೇಲೆ ನೀವು ನೋಡಬಹುದು, ನಾವು ಇದುವರೆಗೆ ಇನ್ನೂರ ಇಪ್ಪತ್ನಾಲ್ಕು ಸೀಟುಗಳಲ್ಲಿ ಐವತ್ತೇಳು ಸೀಟುಗಳ ತಾಜಾ ಒಪಿನಿಯನ್ ಪೋಲ್ ಸಮೀಕ್ಷೆಯನ್ನು ನೋಡಿದ್ದೇವೆ. ಇದರಲ್ಲಿ ಭಾರತೀಯ ಜನತಾ ಪಾರ್ಟಿಯ ಖಾತೆಗೆ ಇಪ್ಪತ್ತೊಂಬತ್ತು ಸೀಟು, ಕಾಂಗ್ರೆಸ್ ಪಾರ್ಟಿಯ ಖಾತೆಗೆ ಇಪ್ಪತ್ನಾಲ್ಕು ಸೀಟು, ಇದರ ಹೊರತಾಗಿ HD Kumaraswamy ನೇತೃತ್ವದ ಜೆಡಿಎಸ್ ಖಾತೆಗೆ ಮೂರು ಸೀಟು ಹಾಗೂ ಒಂದು ಸೀಟು ಇತರ ಪಾರ್ಟಿಯ ಖಾತೆಗೆ ಹೋಗಿದೆ.
ಇದರ ನಂತರ ಮುಂದಿನ ಜಿಲ್ಲೆ ಕೊಪ್ಪಳ. ಇಲ್ಲಿ ವಿಧಾನಸಭೆಯ ಒಟ್ಟು ಐದು ಸೀಟುಗಳು ಬರುತ್ತವೆ. ಈ ಐದು ಸೀಟುಗಳ ತಾಜಾ ಒಪಿನಿಯನ್ ಪೋಲ್ ಸಮೀಕ್ಷೆಯನ್ನು ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ ಎರಡು ಸೀಟುಗಳಲ್ಲಿ ಕಮಲ ಅರಳಿಸಬಹುದು. ಅದೇ ವೇಳೆ ಕಾಂಗ್ರೆಸ್ ಈ ಜಿಲ್ಲೆಯಲ್ಲಿ ಮೂರು ಸೀಟುಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಬಹುದು. ಆದರೆ HD Kumaraswamy ನೇತೃತ್ವದ ಜೆಡಿಎಸ್ ಮತ್ತು ಇತರರ ಖಾತೆ ಇಲ್ಲಿ ತೆರೆಯುವುದು ಕಷ್ಟವಿದೆ. ಇದರ ನಂತರ ಮುಂದಿನ ಜಿಲ್ಲೆ ಬೀದರ್. ಇಲ್ಲಿ ವಿಧಾನಸಭೆಯ ಒಟ್ಟು ಆರು ಸೀಟುಗಳು ಬರುತ್ತವೆ. ಈ ಆರು ಸೀಟುಗಳ ತಾಜಾ ಒಪಿನಿಯನ್ ಪೋಲ್ ಸಮೀಕ್ಷೆಯನ್ನು ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ ಎರಡು ಸೀಟುಗಳನ್ನು ಗೆಲ್ಲಬಹುದು. ಅದೇ ವೇಳೆ ಕಾಂಗ್ರೆಸ್ ಪಾರ್ಟಿ ಈ ಜಿಲ್ಲೆಯಲ್ಲಿ ಮೂರು ಸೀಟುಗಳಲ್ಲಿ ಗೆಲುವು ಸಾಧಿಸಬಹುದು. ಇದರ ಹೊರತಾಗಿ HD Kumaraswamy ನೇತೃತ್ವದ ಜೆಡಿಎಸ್ ಇಲ್ಲಿ ಒಂದು ಸೀಟನ್ನು ತನ್ನದಾಗಿಸಿಕೊಳ್ಳಬಹುದು. ಇನ್ನು ಇತರ ಪಾರ್ಟಿಯ ಖಾತೆ ಇಲ್ಲಿ ತೆರೆಯುವುದು ಕಷ್ಟ ಎಂದು ಕಂಡುಬರುತ್ತಿದೆ. ಬೀದರ್ನಲ್ಲಿ ಒಪಿನಿಯನ್ ಪೋಲ್ ಪ್ರಕಾರ ಕಾಂಗ್ರೆಸ್ ಮುಂಬರುವ ಚುನಾವಣೆಯಲ್ಲಿ ಬಲವಾಗಿರಬಹುದು. ಇದರ ನಂತರ ಮುಂದಿನ ಜಿಲ್ಲೆ ಗದಗ. ಇಲ್ಲಿ ವಿಧಾನಸಭೆಯ ಒಟ್ಟು ನಾಲ್ಕು ಸೀಟುಗಳು ಬರುತ್ತವೆ. ಈ ನಾಲ್ಕು ಸೀಟುಗಳ ತಾಜಾ ಒಪಿನಿಯನ್ ಪೋಲ್ ಸಮೀಕ್ಷೆಯನ್ನು ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ ಮೂರು ಸೀಟುಗಳಲ್ಲಿ ಕಮಲ ಅರಳಿಸಬಹುದು. ಅದೇ ವೇಳೆ ಕಾಂಗ್ರೆಸ್ ಈ ಜಿಲ್ಲೆಯಲ್ಲಿ ಒಂದು ಸೀಟನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಬಹುದು. ಆದರೆ HD Kumaraswamy ನೇತೃತ್ವದ ಜೆಡಿಎಸ್ ಮತ್ತು ಇತರರ ಖಾತೆ ಇಲ್ಲಿ ತೆರೆಯುವುದು ಕಷ್ಟವಿದೆ. ಗದಗ ಜಿಲ್ಲೆಯಲ್ಲಿ ಬಿಜೆಪಿಯ ಸ್ಥಿತಿ ಬಲಗೊಳ್ಳುತ್ತಿರುವುದು ಕಂಡುಬರುತ್ತಿದೆ. ಇಲ್ಲಿ ಬಿಜೆಪಿ ಮೂರು ಅಥವಾ ಪೂರ್ಣ ಸೀಟುಗಳನ್ನು ಗೆಲ್ಲಬಹುದು ಎಂದು ನಂಬಲಾಗಿದೆ. ಇದರ ನಂತರ ಮುಂದಿನ ಜಿಲ್ಲೆ ಧಾರವಾಡ. ಇಲ್ಲಿ ವಿಧಾನಸಭೆಯ ಒಟ್ಟು ಏಳು ಸೀಟುಗಳು ಬರುತ್ತವೆ. ಈ ಏಳು ಸೀಟುಗಳ ತಾಜಾ ಒಪಿನಿಯನ್ ಪೋಲ್ ಸಮೀಕ್ಷೆಯನ್ನು ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ ಐದು ಸೀಟುಗಳಲ್ಲಿ ಕಮಲ ಅರಳಿಸಬಹುದು. ಅದೇ ವೇಳೆ ಕಾಂಗ್ರೆಸ್ ಈ ಜಿಲ್ಲೆಯಲ್ಲಿ ಎರಡು ಸೀಟುಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಬಹುದು. ಆದರೆ HD Kumaraswamy ನೇತೃತ್ವದ ಜೆಡಿಎಸ್ ಮತ್ತು ಇತರರ ಖಾತೆ ಇಲ್ಲಿ ತೆರೆಯುವುದು ಕಷ್ಟವಿದೆ. ಧಾರವಾಡದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸ್ಥಿತಿ ಯಾವಾಗಲೂ ಬಲವಾಗಿರುತ್ತದೆ. ಇಂತಹ ಪರಿಸ್ಥಿತಿಯಲ್ಲಿ ಬಿಜೆಪಿ ಕನಿಷ್ಠ ಐದು ಸೀಟುಗಳನ್ನು ಗೆಲ್ಲಬಹುದು ಎಂದು ಅಂದಾಜಿಸಲಾಗಿದೆ. ಇದರ ನಂತರ ಮುಂದಿನ ಜಿಲ್ಲೆ ಹಾವೇರಿ. ಇಲ್ಲಿ ವಿಧಾನಸಭೆಯ ಒಟ್ಟು ಆರು ಸೀಟುಗಳು ಬರುತ್ತವೆ. ಈ ಆರು ಸೀಟುಗಳ ತಾಜಾ ಒಪಿನಿಯನ್ ಪೋಲ್ ಸಮೀಕ್ಷೆಯನ್ನು ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ ನಾಲ್ಕು ಸೀಟುಗಳನ್ನು ಗೆಲ್ಲಬಹುದು. ಅದೇ ವೇಳೆ ಕಾಂಗ್ರೆಸ್ ಪಾರ್ಟಿ ಈ ಜಿಲ್ಲೆಯಲ್ಲಿ ಒಂದು ಸೀಟಿನಲ್ಲಿ ಗೆಲುವು ಸಾಧಿಸಬಹುದು. ಇದರ ಹೊರತಾಗಿ HD Kumaraswamy ನೇತೃತ್ವದ ಜೆಡಿಎಸ್ ಕೂಡ ಇಲ್ಲಿ ಒಂದು ಸೀಟನ್ನು ತನ್ನದಾಗಿಸಿಕೊಳ್ಳಬಹುದು. ಇನ್ನು ಇತರ ಪಾರ್ಟಿಯ ಖಾತೆ ಇಲ್ಲಿ ತೆರೆಯುವುದು ಕಷ್ಟ ಎಂದು ಕಂಡುಬರುತ್ತಿದೆ. ಇದರ ನಂತರ ಮುಂದಿನ ಜಿಲ್ಲೆ ಬಳ್ಳಾರಿ. ಇಲ್ಲಿ ವಿಧಾನಸಭೆಯ ಒಟ್ಟು ಐದು ಸೀಟುಗಳು ಬರುತ್ತವೆ. ಈ ಐದು ಸೀಟುಗಳ ತಾಜಾ ಒಪಿನಿಯನ್ ಪೋಲ್ ಸಮೀಕ್ಷೆಯನ್ನು ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ ಎರಡು ಸೀಟುಗಳಲ್ಲಿ ಕಮಲ ಅರಳಿಸಬಹುದು. ಅದೇ ವೇಳೆ ಕಾಂಗ್ರೆಸ್ ಪಾರ್ಟಿ ಈ ಜಿಲ್ಲೆಯಲ್ಲಿ ಮೂರು ಸೀಟುಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಬಹುದು. ಆದರೆ HD Kumaraswamy ನೇತೃತ್ವದ ಜೆಡಿಎಸ್ ಮತ್ತು ಇತರರ ಖಾತೆ ಇಲ್ಲಿ ತೆರೆಯುವುದು ಕಷ್ಟವಿದೆ. ಬಳ್ಳಾರಿಯಲ್ಲಿ ಒಪಿನಿಯನ್ ಪೋಲ್ ಪ್ರಕಾರ ಸದ್ಯಕ್ಕೆ ಕಾಂಗ್ರೆಸ್ ಹಿಡಿತ ಬಲವಾಗಿದೆ. ಇಲ್ಲಿ ಕಾಂಗ್ರೆಸ್ ಮೂರು ಅಥವಾ ಅದಕ್ಕಿಂತ ಹೆಚ್ಚು ಸೀಟುಗಳನ್ನು ಗೆಲ್ಲಬಹುದು ಎಂದು ಅಂದಾಜಿಸಲಾಗಿದೆ.
ಇದರ ನಂತರ ಮುಂದಿನ ಜಿಲ್ಲೆ ವಿಜಯನಗರ. ಇಲ್ಲಿ ವಿಧಾನಸಭೆಯ ಒಟ್ಟು ಆರು ಸೀಟುಗಳು ಬರುತ್ತವೆ. ಈ ಆರು ಸೀಟುಗಳ ತಾಜಾ ಒಪಿನಿಯನ್ ಪೋಲ್ ಸಮೀಕ್ಷೆಯನ್ನು ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ ಮೂರು ಸೀಟುಗಳನ್ನು ಗೆಲ್ಲಬಹುದು. ಅದೇ ವೇಳೆ ಕಾಂಗ್ರೆಸ್ ಪಾರ್ಟಿ ಈ ಜಿಲ್ಲೆಯಲ್ಲಿ ಎರಡು ಸೀಟುಗಳಲ್ಲಿ ಗೆಲುವು ಸಾಧಿಸಬಹುದು. ಇದರ ಹೊರತಾಗಿ HD Kumaraswamy ನೇತೃತ್ವದ ಜೆಡಿಎಸ್ ಇಲ್ಲಿ ಒಂದು ಸೀಟನ್ನು ತನ್ನದಾಗಿಸಿಕೊಳ್ಳಬಹುದು. ಇನ್ನು ಇತರ ಪಾರ್ಟಿಯ ಖಾತೆ ಇಲ್ಲಿ ತೆರೆಯುವುದು ಕಷ್ಟ ಎಂದು ಕಂಡುಬರುತ್ತಿದೆ. ವಿಜಯನಗರದಲ್ಲಿ ಒಪಿನಿಯನ್ ಪೋಲ್ ಪ್ರಕಾರ ಬಿಜೆಪಿಯ ಸ್ಥಿತಿ ಬಲವಾಗಿರಬಹುದು. ಇಲ್ಲಿ ಎನ್ಡಿಎ ಮೈತ್ರಿಕೂಟ ಕನಿಷ್ಠ ನಾಲ್ಕು ಸೀಟುಗಳನ್ನು ಗೆಲ್ಲಬಹುದು ಎಂದು ಅಂದಾಜಿಸಲಾಗಿದೆ. ಇದರ ನಂತರ ಮುಂದಿನ ಜಿಲ್ಲೆ ಶಿವಮೊಗ್ಗ. ಇಲ್ಲಿ ವಿಧಾನಸಭೆಯ ಒಟ್ಟು ಏಳು ಸೀಟುಗಳು ಬರುತ್ತವೆ. ಈ ಏಳು ಸೀಟುಗಳ ತಾಜಾ ಒಪಿನಿಯನ್ ಪೋಲ್ ಸಮೀಕ್ಷೆಯನ್ನು ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ ನಾಲ್ಕು ಸೀಟುಗಳನ್ನು ಗೆಲ್ಲಬಹುದು. ಅದೇ ವೇಳೆ ಕಾಂಗ್ರೆಸ್ ಪಾರ್ಟಿ ಈ ಜಿಲ್ಲೆಯಲ್ಲಿ ಎರಡು ಸೀಟುಗಳಲ್ಲಿ ಗೆಲುವು ಸಾಧಿಸಬಹುದು. ಇದರ ಹೊರತಾಗಿ HD Kumaraswamy ನೇತೃತ್ವದ ಜೆಡಿಎಸ್ ಇಲ್ಲಿ ಒಂದು ಸೀಟನ್ನು ತನ್ನದಾಗಿಸಿಕೊಳ್ಳಬಹುದು. ಇನ್ನು ಇತರ ಪಾರ್ಟಿಯ ಖಾತೆ ಇಲ್ಲಿ ತೆರೆಯುವುದು ಕಷ್ಟ ಎಂದು ಕಂಡುಬರುತ್ತಿದೆ. ಶಿವಮೊಗ್ಗದಲ್ಲಿ ಸಾರ್ವಜನಿಕರ ಅಭಿಪ್ರಾಯದಂತೆ ಎನ್ಡಿಎ ಮೈತ್ರಿಕೂಟದ ಮೇಲುಗೈ ಇರಬಹುದು. ಹಾಗಾಗಿ ಮೇಲೆ ನೀವು ನೋಡಬಹುದು, ನಾವು ಇದುವರೆಗೆ ಇನ್ನೂರ ಇಪ್ಪತ್ನಾಲ್ಕು ಸೀಟುಗಳಲ್ಲಿ ನೂರ ಮೂರು ಸೀಟುಗಳ ತಾಜಾ ಒಪಿನಿಯನ್ ಪೋಲ್ ಸಮೀಕ್ಷೆಯನ್ನು ನೋಡಿದ್ದೇವೆ. ಇದರಲ್ಲಿ ಭಾರತೀಯ ಜನತಾ ಪಾರ್ಟಿಯ ಖಾತೆಗೆ ಐವತ್ನಾಲ್ಕು ಸೀಟು, ಕಾಂಗ್ರೆಸ್ ಪಾರ್ಟಿಯ ಖಾತೆಗೆ ನಲವತ್ತೊಂದು ಸೀಟು. ಇದರ ಹೊರತಾಗಿ HD Kumaraswamy ನೇತೃತ್ವದ ಜೆಡಿಎಸ್ ಖಾತೆಗೆ ಏಳು ಸೀಟು ಹಾಗೂ ಒಂದು ಸೀಟು ಇತರ ಪಾರ್ಟಿಯ ಖಾತೆಗೆ ಹೋಗಿದೆ. ಇದರ ನಂತರ ಮುಂದಿನ ಜಿಲ್ಲೆ ಉಡುಪಿ. ಇಲ್ಲಿ ವಿಧಾನಸಭೆಯ ಒಟ್ಟು ಐದು ಸೀಟುಗಳು ಬರುತ್ತವೆ. ಈ ಐದು ಸೀಟುಗಳ ತಾಜಾ ಒಪಿನಿಯನ್ ಪೋಲ್ ಸಮೀಕ್ಷೆಯನ್ನು ನೋಡಿದರೆ ಬಿಜೆಪಿ ಇಲ್ಲಿ ನಾಲ್ಕು ಸೀಟುಗಳಲ್ಲಿ ಗೆಲುವು ಸಾಧಿಸಬಹುದು. ಆದರೆ ಕಾಂಗ್ರೆಸ್ ಖಾತೆ ಈ ಜಿಲ್ಲೆಯಲ್ಲಿ ತೆರೆಯುವುದು ಕಷ್ಟವಿದೆ. ಇದರ ಹೊರತಾಗಿ HD Kumaraswamy ನೇತೃತ್ವದ ಜೆಡಿಎಸ್ ಇಲ್ಲಿ ಒಂದು ಸೀಟನ್ನು ತನ್ನದಾಗಿಸಿಕೊಳ್ಳಬಹುದು. ಇನ್ನು ಇತರ ಪಾರ್ಟಿಯ ಖಾತೆ ಇಲ್ಲಿ ತೆರೆಯುವುದು ಕಷ್ಟ ಎಂದು ಕಂಡುಬರುತ್ತಿದೆ. ಉಡುಪಿ ಬಿಜೆಪಿಯ ಅತ್ಯಂತ ಬಲವಾದ ಕೋಟೆಯಾಗಿದೆ. ಇಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಸೇರಿ ಎಲ್ಲಾ ಸೀಟುಗಳನ್ನು ಗೆಲ್ಲಬಹುದು ಎಂದು ಅಂದಾಜಿಸಲಾಗಿದೆ. ಇದರ ನಂತರ ಮುಂದಿನ ಜಿಲ್ಲೆ ದಾವಣಗೆರೆ. ಇಲ್ಲಿ ವಿಧಾನಸಭೆಯ ಒಟ್ಟು ಏಳು ಸೀಟುಗಳು ಬರುತ್ತವೆ. ಈ ಏಳು ಸೀಟುಗಳ ತಾಜಾ ಒಪಿನಿಯನ್ ಪೋಲ್ ಸಮೀಕ್ಷೆಯನ್ನು ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ ಮೂರು ಸೀಟುಗಳನ್ನು ಗೆಲ್ಲಬಹುದು. ಅದೇ ವೇಳೆ ಕಾಂಗ್ರೆಸ್ ಪಾರ್ಟಿ ಕೂಡ ಈ ಜಿಲ್ಲೆಯಲ್ಲಿ ಮೂರು ಸೀಟುಗಳಲ್ಲಿ ಗೆಲುವು ಸಾಧಿಸಬಹುದು. ಇದರ ಹೊರತಾಗಿ HD Kumaraswamy ನೇತೃತ್ವದ ಜೆಡಿಎಸ್ ಇಲ್ಲಿ ಒಂದು ಸೀಟನ್ನು ತನ್ನದಾಗಿಸಿಕೊಳ್ಳಬಹುದು. ಇನ್ನು ಇತರ ಪಾರ್ಟಿಯ ಖಾತೆ ಇಲ್ಲಿ ತೆರೆಯುವುದು ಕಷ್ಟ ಎಂದು ಕಂಡುಬರುತ್ತಿದೆ. ದಾವಣಗೆರೆಯಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ಸರಿಸುಮಾರು ತುರುಸಿನ ಸ್ಪರ್ಧೆ ಕಂಡುಬರಬಹುದು. ಇದರ ನಂತರ ಮುಂದಿನ ಜಿಲ್ಲೆ ಉತ್ತರ ಕನ್ನಡ. ಇಲ್ಲಿ ವಿಧಾನಸಭೆಯ ಒಟ್ಟು ಆರು ಸೀಟುಗಳು ಬರುತ್ತವೆ. ಈ ಆರು ಸೀಟುಗಳ ತಾಜಾ ಒಪಿನಿಯನ್ ಪೋಲ್ ಸಮೀಕ್ಷೆಯನ್ನು ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ ನಾಲ್ಕು ಸೀಟುಗಳಲ್ಲಿ ಕಮಲ ಅರಳಿಸಬಹುದು. ಅದೇ ವೇಳೆ ಕಾಂಗ್ರೆಸ್ ಪಾರ್ಟಿ ಈ ಜಿಲ್ಲೆಯಲ್ಲಿ ಒಂದು ಸೀಟನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಬಹುದು. ಇದರ ಹೊರತಾಗಿ HD Kumaraswamy ನೇತೃತ್ವದ ಜೆಡಿಎಸ್ ಖಾತೆ ಇಲ್ಲಿ ತೆರೆಯುವುದು ಕಷ್ಟವಿದೆ.
ಆದರೆ ಇತರ ಪಾರ್ಟಿಯ ಖಾತೆಗೆ ಒಂದು ಸೀಟು ಹೋಗಬಹುದು. ಉತ್ತರ ಕನ್ನಡದಲ್ಲಿ ಸದ್ಯಕ್ಕೆ ಬಿಜೆಪಿಯ ಸ್ಥಿತಿ ಸಾಕಷ್ಟು ಬಲವಾಗಿದೆ ಎಂದು ಪರಿಗಣಿಸಲಾಗಿದೆ. ಇಲ್ಲಿ ಬಿಜೆಪಿ ನಾಲ್ಕು ಅಥವಾ ಅದಕ್ಕಿಂತ ಹೆಚ್ಚು ಸೀಟುಗಳನ್ನು ಗೆಲ್ಲಬಹುದು ಎಂದು ಅಂದಾಜಿಸಲಾಗಿದೆ. ಇದರ ನಂತರ ಮುಂದಿನ ಜಿಲ್ಲೆ ಚಿತ್ರದುರ್ಗ. ಇಲ್ಲಿ ವಿಧಾನಸಭೆಯ ಒಟ್ಟು ಆರು ಸೀಟುಗಳು ಬರುತ್ತವೆ. ಈ ಆರು ಸೀಟುಗಳ ತಾಜಾ ಒಪಿನಿಯನ್ ಪೋಲ್ ಸಮೀಕ್ಷೆಯನ್ನು ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ ಎರಡು ಸೀಟುಗಳನ್ನು ಗೆಲ್ಲಬಹುದು. ಅದೇ ವೇಳೆ ಕಾಂಗ್ರೆಸ್ ಪಾರ್ಟಿ ಈ ಜಿಲ್ಲೆಯಲ್ಲಿ ಮೂರು ಸೀಟುಗಳಲ್ಲಿ ಗೆಲುವು ಸಾಧಿಸಬಹುದು. ಇದರ ಹೊರತಾಗಿ HD Kumaraswamy ನೇತೃತ್ವದ ಜೆಡಿಎಸ್ ಇಲ್ಲಿ ಒಂದು ಸೀಟನ್ನು ತನ್ನದಾಗಿಸಿಕೊಳ್ಳಬಹುದು. ಇನ್ನು ಇತರ ಪಾರ್ಟಿಯ ಖಾತೆ ಇಲ್ಲಿ ತೆರೆಯುವುದು ಕಷ್ಟ ಎಂದು ಕಂಡುಬರುತ್ತಿದೆ. ಚಿತ್ರದುರ್ಗದಲ್ಲಿ ನೋಡಿದರೆ ಎನ್ಡಿಎ ಮೈತ್ರಿಕೂಟ ಮತ್ತು ಕಾಂಗ್ರೆಸ್ ನಡುವೆ ತುರುಸಿನ ಸ್ಪರ್ಧೆ ಕಂಡುಬರಬಹುದು. ಇದರ ನಂತರ ಮುಂದಿನ ಜಿಲ್ಲೆ ತುಮಕೂರು. ಇಲ್ಲಿ ವಿಧಾನಸಭೆಯ ಒಟ್ಟು ಹನ್ನೊಂದು ಸೀಟುಗಳಿವೆ. ಈ ಹನ್ನೊಂದು ಸೀಟುಗಳ ತಾಜಾ ಒಪಿನಿಯನ್ ಪೋಲ್ ಸಮೀಕ್ಷೆಯನ್ನು ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ ಆರು ಸೀಟುಗಳನ್ನು ಗೆಲ್ಲಬಹುದು. ಅದೇ ವೇಳೆ ಕಾಂಗ್ರೆಸ್ ಪಾರ್ಟಿ ಈ ಜಿಲ್ಲೆಯಲ್ಲಿ ಮೂರು ಸೀಟುಗಳಲ್ಲಿ ಗೆಲುವು ಸಾಧಿಸಬಹುದು. ಇದರ ಹೊರತಾಗಿ HD Kumaraswamy ನೇತೃತ್ವದ ಜೆಡಿಎಸ್ ಇಲ್ಲಿ ಒಂದು ಸೀಟನ್ನು ತನ್ನದಾಗಿಸಿಕೊಳ್ಳಬಹುದು. ಇನ್ನು ಇತರ ಪಾರ್ಟಿಯು ಇಲ್ಲಿ ಒಂದು ಸೀಟನ್ನು ವಶಪಡಿಸಿಕೊಳ್ಳಬಹುದು. ಇದರ ನಂತರ ಮುಂದಿನ ಜಿಲ್ಲೆ ಕೋಲಾರ. ಇಲ್ಲಿ ವಿಧಾನಸಭೆಯ ಒಟ್ಟು ಆರು ಸೀಟುಗಳು ಬರುತ್ತವೆ. ಈ ಆರು ಸೀಟುಗಳ ತಾಜಾ ಒಪಿನಿಯನ್ ಪೋಲ್ ಸಮೀಕ್ಷೆಯನ್ನು ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ ಮೂರು ಸೀಟುಗಳಲ್ಲಿ ಕಮಲ ಅರಳಿಸಬಹುದು. ಅದೇ ವೇಳೆ ಕಾಂಗ್ರೆಸ್ ಕೂಡ ಈ ಜಿಲ್ಲೆಯಲ್ಲಿ ಮೂರು ಸೀಟುಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಬಹುದು. ಆದರೆ HD Kumaraswamy ನೇತೃತ್ವದ ಜೆಡಿಎಸ್ ಮತ್ತು ಇತರರ ಖಾತೆ ಇಲ್ಲಿ ತೆರೆಯುವುದು ಕಷ್ಟವಿದೆ. ಕೋಲಾರ ಜಿಲ್ಲೆಯಲ್ಲಿ ಮುಂಬರುವ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ತುರುಸಿನ ಸ್ಪರ್ಧೆ ಕಂಡುಬರಬಹುದು. ಇದರ ನಂತರ ಮುಂದಿನ ಜಿಲ್ಲೆ ಚಿಕ್ಕಮಗಳೂರು. ಇಲ್ಲಿ ವಿಧಾನಸಭೆಯ ಒಟ್ಟು ಐದು ಸೀಟುಗಳು ಬರುತ್ತವೆ. ಈ ಐದು ಸೀಟುಗಳ ತಾಜಾ ಒಪಿನಿಯನ್ ಪೋಲ್ ಸಮೀಕ್ಷೆಯನ್ನು ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ ಮೂರು ಸೀಟುಗಳಲ್ಲಿ ಕಮಲ ಅರಳಿಸಬಹುದು. ಅದೇ ವೇಳೆ ಕಾಂಗ್ರೆಸ್ ಈ ಜಿಲ್ಲೆಯಲ್ಲಿ ಎರಡು ಸೀಟುಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಬಹುದು. ಆದರೆ HD Kumaraswamy ನೇತೃತ್ವದ ಜೆಡಿಎಸ್ ಮತ್ತು ಇತರರ ಖಾತೆ ಇಲ್ಲಿ ತೆರೆಯುವುದು ಕಷ್ಟವಿದೆ. ಇದರ ನಂತರ ಮುಂದಿನ ಜಿಲ್ಲೆ ರಾಮನಗರ. ಇಲ್ಲಿ ವಿಧಾನಸಭೆಯ ಒಟ್ಟು ನಾಲ್ಕು ಸೀಟುಗಳು ಬರುತ್ತವೆ. ಈ ನಾಲ್ಕು ಸೀಟುಗಳ ತಾಜಾ ಒಪಿನಿಯನ್ ಪೋಲ್ ಸಮೀಕ್ಷೆಯನ್ನು ನೋಡಿದರೆ ಬಿಜೆಪಿ ಖಾತೆ ಈ ಜಿಲ್ಲೆಯಲ್ಲಿ ತೆರೆಯುವುದು ಕಷ್ಟವಿದೆ. ಅದೇ ವೇಳೆ ಕಾಂಗ್ರೆಸ್ ಈ ಜಿಲ್ಲೆಯಲ್ಲಿ ಒಂದು ಸೀಟನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಬಹುದು. ಇದರ ಹೊರತಾಗಿ HD Kumaraswamy ನೇತೃತ್ವದ ಜೆಡಿಎಸ್ ಇಲ್ಲಿ ಮೂರು ಸೀಟುಗಳನ್ನು ಗೆಲ್ಲಬಹುದು. ಇನ್ನು ಇತರ ಪಾರ್ಟಿಯ ಖಾತೆ ಇಲ್ಲಿ ತೆರೆಯುವುದು ಕಷ್ಟ ಎಂದು ಕಂಡುಬರುತ್ತಿದೆ. ರಾಮನಗರ ಜಿಲ್ಲೆಯಲ್ಲಿ ಜೆಡಿಎಸ್ ಹಿಡಿತ ಸಾಕಷ್ಟು ಬಲವಾಗಿದೆ ಎಂದು ಪರಿಗಣಿಸಲಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ಜೆಡಿಎಸ್ ಕನಿಷ್ಠ ಮೂರು ಸೀಟುಗಳನ್ನು ಗೆಲ್ಲಬಹುದು ಎಂದು ನಂಬಲಾಗಿದೆ.
ಇದರ ನಂತರ ಮುಂದಿನ ಜಿಲ್ಲೆ ಬೆಂಗಳೂರು ಗ್ರಾಮಾಂತರ. ಇಲ್ಲಿ ವಿಧಾನಸಭೆಯ ಒಟ್ಟು ನಾಲ್ಕು ಸೀಟುಗಳು ಬರುತ್ತವೆ. ಈ ನಾಲ್ಕು ಸೀಟುಗಳ ತಾಜಾ ಒಪಿನಿಯನ್ ಪೋಲ್ ಸಮೀಕ್ಷೆಯನ್ನು ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ ಎರಡು ಸೀಟುಗಳಲ್ಲಿ ಕಮಲ ಅರಳಿಸಬಹುದು. ಅದೇ ವೇಳೆ ಕಾಂಗ್ರೆಸ್ ಕೂಡ ಈ ಜಿಲ್ಲೆಯಲ್ಲಿ ಎರಡು ಸೀಟುಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಬಹುದು. ಆದರೆ HD Kumaraswamy ನೇತೃತ್ವದ ಜೆಡಿಎಸ್ ಮತ್ತು ಇತರರ ಖಾತೆ ಇಲ್ಲಿ ತೆರೆಯುವುದು ಕಷ್ಟವಿದೆ. ಈ ಜಿಲ್ಲೆಯಲ್ಲಿ ಮುಂಬರುವ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ತುರುಸಿನ ಸ್ಪರ್ಧೆ ಕಂಡುಬರಬಹುದು. ಇದರ ನಂತರ ಮುಂದಿನ ಜಿಲ್ಲೆ ಬೆಂಗಳೂರು ನಗರ. ಇಲ್ಲಿ ವಿಧಾನಸಭೆಯ ಒಟ್ಟು ಇಪ್ಪತ್ತೆಂಟು ಸೀಟುಗಳಿವೆ. ಈ ಇಪ್ಪತ್ತೆಂಟು ಸೀಟುಗಳ ತಾಜಾ ಒಪಿನಿಯನ್ ಪೋಲ್ ಸಮೀಕ್ಷೆಯನ್ನು ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ ಹದಿನಾರು ಸೀಟುಗಳನ್ನು ಗೆಲ್ಲಬಹುದು. ಅದೇ ವೇಳೆ ಕಾಂಗ್ರೆಸ್ ಪಾರ್ಟಿ ಈ ಜಿಲ್ಲೆಯಲ್ಲಿ ಎಂಟು ಸೀಟುಗಳಲ್ಲಿ ಗೆಲುವು ಸಾಧಿಸಬಹುದು. ಇದರ ಹೊರತಾಗಿ HD Kumaraswamy ನೇತೃತ್ವದ ಜೆಡಿಎಸ್ ಇಲ್ಲಿ ಮೂರು ಸೀಟುಗಳನ್ನು ತನ್ನದಾಗಿಸಿಕೊಳ್ಳಬಹುದು. ಇನ್ನು ಇತರ ಪಾರ್ಟಿಯು ಇಲ್ಲಿ ಒಂದು ಸೀಟನ್ನು ವಶಪಡಿಸಿಕೊಳ್ಳಬಹುದು. ಬೆಂಗಳೂರು ನಗರದಲ್ಲಿ ಸಾರ್ವಜನಿಕರ ಅಭಿಪ್ರಾಯದಂತೆ ಎನ್ಡಿಎ ಮೈತ್ರಿಕೂಟದ ಮೇಲುಗೈ ಇರಬಹುದು. ಇದರ ನಂತರ ಮುಂದಿನ ಜಿಲ್ಲೆ ಚಿಕ್ಕಬಳ್ಳಾಪುರ. ಇಲ್ಲಿ ವಿಧಾನಸಭೆಯ ಒಟ್ಟು ಐದು ಸೀಟುಗಳು ಬರುತ್ತವೆ. ಈ ಐದು ಸೀಟುಗಳ ತಾಜಾ ಒಪಿನಿಯನ್ ಪೋಲ್ ಸಮೀಕ್ಷೆಯನ್ನು ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ ಮೂರು ಸೀಟುಗಳಲ್ಲಿ ಕಮಲ ಅರಳಿಸಬಹುದು. ಅದೇ ವೇಳೆ ಕಾಂಗ್ರೆಸ್ ಈ ಜಿಲ್ಲೆಯಲ್ಲಿ ಎರಡು ಸೀಟುಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಬಹುದು. ಆದರೆ HD Kumaraswamy ನೇತೃತ್ವದ ಜೆಡಿಎಸ್ ಮತ್ತು ಇತರರ ಖಾತೆ ಇಲ್ಲಿ ತೆರೆಯುವುದು ಕಷ್ಟವಿದೆ. ಇದರ ನಂತರ ಮುಂದಿನ ಜಿಲ್ಲೆ ದಕ್ಷಿಣ ಕನ್ನಡ. ಇಲ್ಲಿ ವಿಧಾನಸಭೆಯ ಒಟ್ಟು ಎಂಟು ಸೀಟುಗಳು ಬರುತ್ತವೆ. ಈ ಎಂಟು ಸೀಟುಗಳ ತಾಜಾ ಒಪಿನಿಯನ್ ಪೋಲ್ ಸಮೀಕ್ಷೆಯನ್ನು ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ ಐದು ಸೀಟುಗಳನ್ನು ಗೆಲ್ಲಬಹುದು. ಅದೇ ವೇಳೆ ಕಾಂಗ್ರೆಸ್ ಪಾರ್ಟಿ ಕೂಡ ಈ ಜಿಲ್ಲೆಯಲ್ಲಿ ಎರಡು ಸೀಟುಗಳಲ್ಲಿ ಗೆಲುವು ಸಾಧಿಸಬಹುದು. ಇದರ ಹೊರತಾಗಿ HD Kumaraswamy ನೇತೃತ್ವದ ಜೆಡಿಎಸ್ ಇಲ್ಲಿ ಒಂದು ಸೀಟನ್ನು ತನ್ನದಾಗಿಸಿಕೊಳ್ಳಬಹುದು. ಇನ್ನು ಇತರ ಪಾರ್ಟಿಯ ಖಾತೆ ಇಲ್ಲಿ ತೆರೆಯುವುದು ಕಷ್ಟ ಎಂದು ಕಂಡುಬರುತ್ತಿದೆ. ದಕ್ಷಿಣ ಕನ್ನಡದಲ್ಲಿ ಸದ್ಯಕ್ಕೆ ಬಿಜೆಪಿಯ ಸ್ಥಿತಿ ಸಾಕಷ್ಟು ಬಲವಾಗಿದೆ ಎಂದು ಪರಿಗಣಿಸಲಾಗಿದೆ. ಇಲ್ಲಿ ಬಿಜೆಪಿ ಕನಿಷ್ಠ ಐದು ಸೀಟುಗಳನ್ನು ಗೆಲ್ಲಬಹುದು ಎಂದು ಅಂದಾಜಿಸಲಾಗಿದೆ. ಇದರ ನಂತರ ಮುಂದಿನ ಜಿಲ್ಲೆ ಮಂಡ್ಯ. ಇಲ್ಲಿ ವಿಧಾನಸಭೆಯ ಒಟ್ಟು ಏಳು ಸೀಟುಗಳು ಬರುತ್ತವೆ. ಈ ಏಳು ಸೀಟುಗಳ ತಾಜಾ ಒಪಿನಿಯನ್ ಪೋಲ್ ಸಮೀಕ್ಷೆಯನ್ನು ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ ಎರಡು ಸೀಟುಗಳನ್ನು ಗೆಲ್ಲಬಹುದು. ಅದೇ ವೇಳೆ ಕಾಂಗ್ರೆಸ್ ಪಾರ್ಟಿ ಕೂಡ ಈ ಜಿಲ್ಲೆಯಲ್ಲಿ ಒಂದು ಸೀಟಿನಲ್ಲಿ ಗೆಲುವು ಸಾಧಿಸಬಹುದು. ಇದರ ಹೊರತಾಗಿ HD Kumaraswamy ನೇತೃತ್ವದ ಜೆಡಿಎಸ್ ಇಲ್ಲಿ ನಾಲ್ಕು ಸೀಟುಗಳನ್ನು ತನ್ನದಾಗಿಸಿಕೊಳ್ಳಬಹುದು. ಇನ್ನು ಇತರ ಪಾರ್ಟಿಯ ಖಾತೆ ಇಲ್ಲಿ ತೆರೆಯುವುದು ಕಷ್ಟ ಎಂದು ಕಂಡುಬರುತ್ತಿದೆ. ಮಂಡ್ಯ ಜಿಲ್ಲೆಯಲ್ಲಿ ಜೆಡಿಎಸ್ ಪ್ರಬಲವಾಗಿದೆ ಎಂದು ಪರಿಗಣಿಸಲಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ಎನ್ಡಿಎ ಮೈತ್ರಿಕೂಟದ ಖಾತೆಗೆ ಕನಿಷ್ಠ ಆರು ಸೀಟುಗಳು ಹೋಗಬಹುದು ಎಂದು ಅಂದಾಜಿಸಲಾಗಿದೆ.
ಇದರ ನಂತರ ಮುಂದಿನ ಜಿಲ್ಲೆ ಹಾಸನ. ಇಲ್ಲಿ ವಿಧಾನಸಭೆಯ ಒಟ್ಟು ಏಳು ಸೀಟುಗಳು ಬರುತ್ತವೆ. ಈ ಏಳು ಸೀಟುಗಳ ತಾಜಾ ಒಪಿನಿಯನ್ ಪೋಲ್ ಸಮೀಕ್ಷೆಯನ್ನು ನೋಡಿದರೆ ಬಿಜೆಪಿ ಖಾತೆ ಈ ಜಿಲ್ಲೆಯಲ್ಲಿ ತೆರೆಯುವುದು ಕಷ್ಟವಿದೆ. ಅದೇ ವೇಳೆ ಕಾಂಗ್ರೆಸ್ ಈ ಜಿಲ್ಲೆಯಲ್ಲಿ ಎರಡು ಸೀಟುಗಳಲ್ಲಿ ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಬಹುದು. ಇದರ ಹೊರತಾಗಿ HD Kumaraswamy ನೇತೃತ್ವದ ಜೆಡಿಎಸ್ ಇಲ್ಲಿ ಐದು ಸೀಟುಗಳನ್ನು ಗೆಲ್ಲಬಹುದು. ಇನ್ನು ಇತರ ಪಾರ್ಟಿಯ ಖಾತೆ ಇಲ್ಲಿ ತೆರೆಯುವುದು ಕಷ್ಟ ಎಂದು ಕಂಡುಬರುತ್ತಿದೆ. ಹಾಸನದಲ್ಲಿ ಜೆಡಿಎಸ್ನ ಸದ್ಯದ ಸ್ಥಿತಿ ಸಾಕಷ್ಟು ಬಲವಾಗಿದೆ ಎಂದು ಪರಿಗಣಿಸಲಾಗಿದೆ. ಇಲ್ಲಿ ಜೆಡಿಎಸ್ ಕನಿಷ್ಠ ಐದು ಸೀಟುಗಳನ್ನು ಗೆಲ್ಲಬಹುದು ಎಂದು ಅಂದಾಜಿಸಲಾಗಿದೆ. ಇದರ ನಂತರ ಮುಂದಿನ ಜಿಲ್ಲೆ ಕೊಡಗು. ಇಲ್ಲಿ ವಿಧಾನಸಭೆಯ ಒಟ್ಟು ಎರಡು ಸೀಟುಗಳು ಬರುತ್ತವೆ. ಈ ಎರಡು ಸೀಟುಗಳ ತಾಜಾ ಒಪಿನಿಯನ್ ಪೋಲ್ ಸಮೀಕ್ಷೆಯನ್ನು ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ ಒಂದು ಸೀಟಿನಲ್ಲಿ ಕಮಲ ಅರಳಿಸಬಹುದು. ಅದೇ ವೇಳೆ ಕಾಂಗ್ರೆಸ್ ಕೂಡ ಈ ಜಿಲ್ಲೆಯಲ್ಲಿ ಒಂದು ಸೀಟನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಬಹುದು. ಆದರೆ HD Kumaraswamy ನೇತೃತ್ವದ ಜೆಡಿಎಸ್ ಮತ್ತು ಇತರರ ಖಾತೆ ಇಲ್ಲಿ ತೆರೆಯುವುದು ಕಷ್ಟವಿದೆ. ಈ ಜಿಲ್ಲೆಯಲ್ಲಿ ಮುಂಬರುವ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ತುರುಸಿನ ಸ್ಪರ್ಧೆ ಕಂಡುಬರಬಹುದು. ಇದರ ನಂತರ ಮುಂದಿನ ಜಿಲ್ಲೆ ಮೈಸೂರು. ಇಲ್ಲಿ ವಿಧಾನಸಭೆಯ ಒಟ್ಟು ಹನ್ನೊಂದು ಸೀಟುಗಳು ಬರುತ್ತವೆ. ಈ ಹನ್ನೊಂದು ಸೀಟುಗಳ ತಾಜಾ ಒಪಿನಿಯನ್ ಪೋಲ್ ಸಮೀಕ್ಷೆಯನ್ನು ನೋಡಿದರೆ ಬಿಜೆಪಿ ಈ ಜಿಲ್ಲೆಯಲ್ಲಿ ಮೂರು ಸೀಟುಗಳಲ್ಲಿ ಕಮಲ ಅರಳಿಸಬಹುದು. ಅದೇ ವೇಳೆ ಕಾಂಗ್ರೆಸ್ ಈ ಜಿಲ್ಲೆಯಲ್ಲಿ ಎಂಟು ಸೀಟುಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಬಹುದು. ಆದರೆ HD Kumaraswamy ನೇತೃತ್ವದ ಜೆಡಿಎಸ್ ಮತ್ತು ಇತರರ ಖಾತೆ ಇಲ್ಲಿ ತೆರೆಯುವುದು ಕಷ್ಟವಿದೆ. ಮೈಸೂರು ಜಿಲ್ಲೆ ಕಾಂಗ್ರೆಸ್ನ ಅತ್ಯಂತ ಬಲವಾದ ಕೋಟೆಯಾಗಿದೆ. ಇಲ್ಲಿ ಕಾಂಗ್ರೆಸ್ ಕನಿಷ್ಠ ಎಂಟು ಸೀಟುಗಳನ್ನು ಗೆಲ್ಲಬಹುದು ಎಂದು ಅಂದಾಜಿಸಲಾಗಿದೆ. ಹಾಗಾಗಿ ಸ್ನೇಹಿತರೆ, ನಾವು Karnataka ದ ಎಲ್ಲಾ ಇನ್ನೂರ ಇಪ್ಪತ್ನಾಲ್ಕು ಸೀಟುಗಳ ತಾಜಾ ಒಪಿನಿಯನ್ ಪೋಲ್ ಸಮೀಕ್ಷೆಯನ್ನು ನೋಡಿದ್ದೇವೆ. ಈ ಅಂಕಿಅಂಶಗಳ ಪ್ರಕಾರ ರಾಜ್ಯದಲ್ಲಿ ಅಧಿಕಾರದ ಸಮೀಕರಣವು ಸಂಪೂರ್ಣವಾಗಿ ಬದಲಾಗುತ್ತಿರುವಂತೆ ಕಂಡುಬರುತ್ತಿದೆ. ಈ ಒಪಿನಿಯನ್ ಪೋಲ್ ಪ್ರಕಾರ ಬಿಜೆಪಿ ನೂರ ಹನ್ನೊಂದು ಸೀಟುಗಳನ್ನು ಗೆದ್ದು ಅತಿದೊಡ್ಡ ಪಾರ್ಟಿಯಾಗಿ ಹೊರಹೊಮ್ಮಬಹುದು. ಅದೇ ವೇಳೆ ಕಾಂಗ್ರೆಸ್ಗೆ ಎಂಬತ್ತೆರಡು ಸೀಟುಗಳು ಸಿಗಬಹುದು ಎಂದು ಅಂದಾಜಿಸಲಾಗಿದೆ. ಇದರ ಹೊರತಾಗಿ ಜೆಡಿಎಸ್ ಇಪ್ಪತ್ತೇಳು ಸೀಟುಗಳೊಂದಿಗೆ ಮತ್ತೊಮ್ಮೆ ಕಿಂಗ್ಮೇಕರ್ ಪಾತ್ರದಲ್ಲಿದೆ. ಆದರೆ ಇತರರ ಖಾತೆಗೆ ನಾಲ್ಕು ಸೀಟುಗಳು ಹೋಗಬಹುದು. ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಕೂಟವು ರಾಜ್ಯದಲ್ಲಿ ಮುಂದಿನ ಸರ್ಕಾರವನ್ನು ರಚಿಸಬಹುದು ಎಂಬುದು ಸ್ಪಷ್ಟವಾಗಿದೆ. ಈಗ ಮುಂಬರುವ ಎರಡು ವರ್ಷಗಳಲ್ಲಿ ಕಾಂಗ್ರೆಸ್ ತನ್ನ ಸ್ಥಿತಿಯನ್ನು ಸುಧಾರಿಸಲು ಸಾಧ್ಯವೇ ಅಥವಾ ಬಿಜೆಪಿ ಜೆಡಿಎಸ್ನ ಈ ಮುನ್ನಡೆ ಮುಂದುವರಿಯುತ್ತದೆಯೇ ಎಂದು ನೋಡಬೇಕಾಗಿದೆ.